ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜನರೇಷನ್ ಇಂಪ್ರೂವ್ ಆಗ್ತಾ ಇದ್ದಾಗೆ ಜನರ ಬುದ್ಧಿ ಕೂಡ ಇಂಪ್ರೂವ್ ಆಗ್ತಾ ಇದೆ. ಆ ಬುದ್ಧಿನ ಇಟ್ಕೊಂಡು ಎಷ್ಟು ಮಟ್ಟಿಗೆ ಜನರಿಗೆ ಮೋಸ ಮಾಡ್ತಾರೆ ಅಂತಂದ್ರೆ ಹೇಳ್ಕೊಳಕ್ ಅಸಾಧ್ಯ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಈಗ ನಮ್ಗೆಲ್ಲ ಗೊತ್ತಿರೋ ಹಾಗೆ ಫೋನ್ ಪೇ ಆಪ್ಗಳು ಪ್ರತಿಯೊಬ್ಬರ ಹತ್ರ ಇದೆ, ಪ್ರತಿಯೊಬ್ರು ಕೂಡ ಯೂಸ್ ಮಾಡ್ತಾ ಇದೀವಿ. ಅದೇ ಫೋನ್ ಪೇ ಆಪ್ ನಾವು ಫೇಕ್ ಆಪ್ ಅಂತ ಮಾಡಿ ಎಷ್ಟೋ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ನೀವು ಮೋಸ ಹೋಗ್ಬೇಡಿ ಅಂತ ಹೇಳ್ತಾ ಆ ಆಪ್ ಫುಲ್ ವಿಡಿಯೋನ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇದೇ ಮೊದಲ ಬಾರಿಗೆ ನನ್ನ ವಿಡಿಯೋನ ನೀವು ನೋಡ್ತಾ ಇದ್ರೆ Prajeeth Mysore technical support YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ವೀಕ್ಷಕರೇ, ಇಲ್ಲಿ ಫೋನ್ ಪೇ ಆಪ್ ಅಂತ ಏನ್ ಕಾಣಿಸ್ತಾ ಇದೆ, ಇದು ಬಂದು ಒರಿಜಿನಲ್ ಸಾಫ್ಟ್ವೇರ್. ಇದರಲ್ಲಿ ಯಾವುದೇ ರೀತಿ ಸಂದೇಹ ಸಂಶಯಗಳಿಲ್ಲ. ಫೋನ್ ಪೇ ನಲ್ಲಿ ಫೇಕ್ ಆಪ್ ಏನ್ ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಅದು ಯಾವ ರೀತಿ ವರ್ಕ್ ಆಗುತ್ತೆ, ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು ಅನ್ನೋದನ್ನ ಈಗ ತೋರಿಸಿ ನೋಡಿ. ನೋಡಿ, ಇಲ್ಲಿ ಫೈಲ್ ಮ್ಯಾನೇಜರ್ ಅಂತ ಏನ್ ಕಾಣಿಸ್ತಾ ಇದೆ, ಈ ಫೈಲ್ ಮ್ಯಾನೇಜರ್ ಅಲ್ಲಿ ಆ ಆಪ್ ನ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ ನೋಡಿ ಫೋನ್ ಪೇ ಆಪ್ ಅಂತ. ಇದು ಡೌನ್ಲೋಡ್ ಮಾಡಿರೋಂಥ ಸಾಫ್ಟ್ವೇರ್. ಇದು ಯಾವುದೇ ರೀತಿ ಪ್ಲೇ ಸ್ಟೋರ್ ಅಲ್ಲಿ ಸಿಗಲ್ಲ ವೀಕ್ಷಕರೇ. ಪ್ಲೇ ಸ್ಟೋರ್ ಅಲ್ಲಿ ಸಿಗಬೇಕು ಅಂದ್ರೆ ಅದು ಜಿನಿಯನ್ ಸಾಫ್ಟ್ವೇರ್ ಆಗಿದ್ರೆ ಮಾತ್ರ ಪ್ಲೇ ಸ್ಟೋರ್ ಅಲ್ಲಿ ಅಲೋ ಮಾಡ್ತಾರೆ, ಇಲ್ಲಾಂದ್ರೆ ಅಲೋ ಮಾಡಲ್ಲ ಅವರು. ಈಗ ನೋಡಿ, ಇದನ್ನ ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇನ್ಸ್ಟಾಲ್ ಅಂತಿದೆ. ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ವೀಕ್ಷಕರ, ಒಂದು ಪಾಪ್ ಬಂದಿದೆ ನೋಡಿ, ಅನ್ಸೇಫ್ ಆಪ್ ಬ್ಲ್ಯಾಕ್ ಅಂತ. ಏನಕ್ಕೆ ಶೋ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದು ಸೇಫ್ ಆಪ್ ಅಲ್ಲ, ಇದು ಒಂದು ಇಲ್ಲಿಗಲ್ ಆಪ್ ಅಂತ. ಇಲ್ಲಿಗಲ್ ಅಂತಂದ್ರೆ ಇದೊಂದು ಫೇಕ್ ಆಪ್ ಅಂತ ಗೂಗಲ್ನವ್ರು ಏನ್ ಮಾಡ್ತಾ ಇದ್ದಾರೆ, ಇದನ್ನ ಬ್ಲ್ಯಾಕ್ ಮಾಡ್ತಾ ಇದ್ದಾರೆ. ಅಂದ್ರೆ ಗೂಗಲ್ ಪ್ಲೇ ಪ್ಲೇ ಪ್ರೊಟೆಕ್ಟ್ ಅಂತ ಮೇಲ್ಗಡೆ ಕಾಣಿಸ್ತಾ ಗೂಗಲ್ ಪ್ಲೇ ಸ್ಟೋರ್ನವ್ರು ಏನ್ ಮಾಡ್ತಾರೆ, ಇದನ್ನ ಇನ್ಸ್ಟಾಲ್ ಮಾಡಕ್ ಕೊಡ್ತಾ ಇಲ್ಲ, ಬ್ಲ್ಯಾಕ್ ಮಾಡ್ತಾ ಇದ್ದಾರೆ. ಇದನ್ನ ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು ಅನ್ನೋದನ್ನ ತೋರಿಸ್ತೀನಿ ನೋಡಿ. ಇಲ್ಲಿ ಪ್ಲೇ ಸ್ಟೋರ್ ಅಂತ ಇದೆ ನೋಡಿ, ಪ್ಲೇ ಸ್ಟೋರ್ನ ಕ್ಲಿಕ್ ಮಾಡಿ. ಪ್ಲೇ ಸ್ಟೋರ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಹಾಗೆ ಮೇಲ್ಗಡೆ ಹಾಗೆ ಮೇಲ್ಗಡೆ ಪಿ ಅಂತ ಕಾಣಿಸ್ತಾ ಇದೆ, ನಿಮ್ದು I D ಇರುತ್ತೆ, ಐ ಡಿನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ಪ್ಲೇ ಪ್ರೊಟೆಕ್ಟ್ ಅಂತ ಏನ್ ಕಾಣಿಸ್ತಾ ಇದೆ, ಈ ಪ್ಲೇ ಪ್ರೊಟೆಕ್ಟ್ನ ಕ್ಲಿಕ್ ಮಾಡ್ಕೊಳ್ಳಿ. ಪ್ಲೇ ಪ್ರೊಟೆಕ್ಟ್ನ ಕ್ಲಿಕ್ ಮಾಡಿದ್ಮೇಲೆ ಮೇಲ್ಗಡೆ ಇಲ್ಲಿ ಸೆಟ್ಟಿಂಗ್ ಆಪ್ಷನ್ ಇದೆ ನೋಡಿ. ನೋಡಿ, ಓಪನ್ ಆಗಿದೆ ನೋಡಿ. ಓಪನ್ ಆದ್ಮೇಲೆ ಎರಡು ರೈಟ್ ಮಾರ್ಕ್ನಲ್ಲಿ ಅಂದ್ರೆ ಟಿಕ್ ಮಾರ್ಕ್ ಅಲ್ಲಿ ಇದೆ. ಅಂದ್ರೆ ಯಾವುದೇ ರೀತಿ ಅನ್ಸೇಫ್ ಇಲ್ಲಿಗಲ್ನ ಇಲ್ಲಿಗಲ್ ಸಾಫ್ಟ್ವೇರ್ ಗಳನ್ನ ಇನ್ಸ್ಟಾಲ್ ಮಾಡೋದಕ್ಕೆ ಅಲೋ ಮಾಡಲ್ಲ ಈ ಯಾವುದು ಪ್ಲೇ ಸ್ಟೋರ್. ಸೊ ಅದರಿಂದ ಇದೇನ್ ಮಾಡ್ಕೋಬೇಕಾಗುತ್ತೆ, ಆಫ್ ಈಗ ಆನ್ ಅಲ್ಲಿ ಇದೆ, ಸಪೋರ್ಟ್ ಆಗಲ್ಲ. ಬಟ್ ನಿಮ್ಗೆ ಸಪೋರ್ಟ್ ಆಗ್ಬೇಕಾದ್ರೆ ಇದನ್ನ ಸೆಟ್ಟಿಂಗ್ನ ಆಫ್ ಮಾಡ್ಕೋಬೇಕಾಗತ್ತೆ. ಆಫ್ ಆಗಿದೆ ನೋಡಿ. ಟರ್ನ್ ಆನ್ ಮಾಡ್ಕೊಳ್ಳಿ ಅಂತ ಕೇಳ್ತದೆ, ಬೇಕಿದ್ರೆ ಟರ್ನ್ ಆನ್ ಮಾಡ್ಕೊಳ್ಳಿ. ನೀವು ಪ್ರೊಟೆಕ್ಷನ್ ಬೇಕು ಅಂದ್ರೆ ಟರ್ನ್ ಆನ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೆ, ಬಟ್ ಈಗ ಆಫ್ ಮಾಡಿದ್ದೀನಿ. ಮತ್ತೆ ಅದೇ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡ್ತೀನಿ ನೋಡಿ ನೋಡಿ ಮತ್ತೆ ಈಗ ಅದೇ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಿ ತೋರಿಸ್ತೀನಿ ನೋಡಿ. ಇನ್ಸ್ಟಾಲ್ ಆಗುತ್ತೆ ಈಗ, ಯಾಕಂದ್ರೆ ಆಫ್ ಮಾಡಿದ್ರಿಂದ ಇನ್ಸ್ಟಾಲ್ ಆಗುತ್ತೆ.
ಇನ್ಸ್ಟಾಲ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, ಇನ್ಸ್ಟಾಲ್ ಆಗಲೇ not install ಅಂತ ಬಂದಿತ್ತು, ಬಟ್ ಈಗ ಇನ್ಸ್ಟಾಲ್ ಆಗಿದೆ, ಆ್ಯಪ್ ಇನ್ಸ್ಟಾಲ್ ಆಗಿದೆ. ಸೊ ಈಗ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಆಗಲೇ ಫೋನ್ಪೇ ನಿಮ್ಗೆ ಏನು ತೋರಿಸ್ತಾ ಇದೆ, ಇದು ಒರಿಜಿನಲ್ ಫೋನ್ಪೇ. ಮತ್ತೆ ಇನ್ನೊಂದು ಈಗ ಇನ್ಸ್ಟಾಲ್ ಮಾಡಿದ್ದೀನಿ ನೋಡಿ ಫೋನ್ಪೇ, ಇದು ಫೇಕ್ ಫೋನ್ಪೇ. ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಫೇಕ್ ಫೋನ್ಪೇನ ಓಪನ್ ಮಾಡ್ತಾ ಇದ್ದೀನಿ ನೋಡಿ, ಓಪನ್ ಆಗಿದೆ ನೋಡಿ. Same as it is ಫೋನ್ಪೇನಲ್ಲಿ ಯಾವ ರೀತಿ ಸೆಟ್ಟಿಂಗ್ಸ್ಗಳಿದೆಯೋ ಅದೇ ರೀತಿ ಶೋ ಆಗುತ್ತೆ ನೋಡಿ. ಈಗ ಫೋನ್ಪೇ ಓಪನ್ ಆಗಿದೆ. ಇದರಲ್ಲಿ ಯಾವುದೇ ಬಟನ್ಸ್ ಕೂಡ ವರ್ಕ್ ಆಗಲ್ಲ. ಯಾವುದೇ ಬಟನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದ್ರು ವರ್ಕ್ ಆಗಲ್ಲ. ಇಲ್ಲಿ ವರ್ಕ್ ಆಗೋದು ಒಂದು ಮೂರು ನಾಲ್ಕು ಬಟನ್ಸ್ ಮಾತ್ರ. ಅದು ಯಾವುದು ಅಂತ ತೋರಿಸ್ತೀನಿ ನೋಡಿ. ಒಂದು ಚೆಕ್ ಬ್ಯಾಂಕ್ ಬ್ಯಾಲೆನ್ಸ್, ಇನ್ನೊಂದು ಕ್ಯೂ ಆರ್ ಕೋಡ್ ಅಂತ ಮೇಲ್ಗಡೆ ಏನು ಕಾಣಿಸ್ತಾ ಇದೆ ಕ್ಯೂ ಆರ್ ಕೋಡ್, ಇನ್ನೊಂದು ಇಲ್ಲಿ ಹಿಸ್ಟ್ರಿ, ರೈಟ್ ಸೈಡ್ ಹಿಸ್ಟ್ರಿ ಅಂತ ಏನು ಕಾಣಿಸ್ತಾ ಇದೆ ನೋಡಿ, ಮತ್ತೆ ಕ್ಯೂ ಆರ್ ಕೋಡ್. ಈ ಮೂರು ಮಾತ್ರ ವರ್ಕ್ ಆಗುತ್ತೆ ವೀಕ್ಷಕರೇ. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಚೆಕ್ ಬ್ಯಾಂಕ್ ಬ್ಯಾಲೆನ್ಸ್ಗೆ ಹೋದ್ರೆ ನೋಡಿ, ಡಿಫಾಲ್ಟ್ ಆಗಿ ಅದು State Bank of India last number one nine six two ಅಂತ ಡಿಫಾಲ್ಟ್ ಆಗಿ ಸೆಟ್ ಆಗಿದೆ. ಇದು ನಮ್ದು ಅಕೌಂಟ್ ಅಲ್ಲ ವೀಕ್ಷಕರೇ, ಇದು ಅವರೇ ಡಿಫಾಲ್ಟ್ ಆಗಿ ಸೆಟ್ ಮಾಡಿರೋದು. ಮತ್ತೆ ಬ್ಯಾಂಕ್ ಬ್ಯಾಲೆನ್ಸ್ ಬ್ಯಾಲೆನ್ಸ್ ಚೆಕ್ ಮಾಡೋದಕ್ಕೆ ಪಿನ್ ನಂಬರ್ ಕೇಳ್ತಾ ಇದೆ ನೋಡಿ. ಇದು ಪಿನ್ ನಂಬರ್ ಯಾವುದು ನಾವು ಸೆಟ್ ಮಾಡಿಲ್ಲ, ಬಟ್ ಅದೇ ಡಿಫಾಲ್ಟ್ ಆಗಿ ಅವ್ರು ಯಾವ ಪಿನ್ ನಂಬರ್ ಯಾವುದೇ, ಈಗ ನೋಡಿ ಸುಮ್ಮನೆ ಯಾವುದೋ ಒತ್ತುತ್ತಾ ಇದ್ದೀನಿ, ಯಾವ್ದು ಒತ್ತಿದ್ರು ಕೂಡ ಓಪನ್ ಆಗುತ್ತೆ. ಬ್ಯಾಲೆನ್ಸ್ ತೋರಿಸ್ತಾ ಇದೆ ನೋಡಿ, ಹನ್ನೆರಡು ಸಾವಿರದ ಆರ್ನೂರ ಇಪ್ಪತ್ನಾಲ್ಕು ರೂಪಾಯಿ ಬ್ಯಾಂಕ್ ಬ್ಯಾಲೆನ್ಸ್ ಏನು ತೋರಿಸ್ತಾ ಇದೆ. ಇದು ನನ್ನ ಅಕೌಂಟ್ ಅಲ್ಲ ವೀಕ್ಷಕರೇ, ಇದು ಯಾವುದೋ ಡಿಫಾಲ್ಟ್ ಆಗಿ ಸುಮ್ಮನೆ ಕಸ್ಟಮರ್ಸ್ಗೆ ಅಂದ್ರೆ ಇದು ತೋರಿಸಿ ಯಾಮರ್ಸಕ್ಕೆ ಮಾಡಿರುವಂತ. ಮತ್ತೆ ಹಿಸ್ಟ್ರಿ ಅಂತ ಕೆಳಗಡೆ ಒಂದು ಆ್ಯಪ್ ಇದಿದೆ ನೋಡಿ, ಹಿಸ್ಟ್ರಿ ಡೀಟೇಲ್ ನೋಡಿ ಡಿಫಾಲ್ಟ್ ಆಗಿ ಸೆಟ್ ಆಗಿರುತ್ತೆ. ಇನ್ನೂರೈವತ್ತು ರೂಪಾಯಿ, ಐವತ್ತು ರೂಪಾಯಿ, ಅದು ರವಿಕುಮಾರ್, ಪುನೀತ್ ಸಿಂಗು, ಈ ತರ ಡಿಫಾಲ್ಟ್ ಆಗಿ ಹಿಸ್ಟ್ರಿ ಒಂದು ಸೇವ್ ಆಗಿರುತ್ತೆ. ಎಷ್ಟೋ ಅಂಗಡಿಗಳಿಗೆ ಎಷ್ಟೋ ಜನಕ್ಕೆ ಯಾಮರ್ಸ್ತಾ ಇದ್ದಾರೆ. ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ ನೋಡಿ, ಕ್ಯೂ ಆರ್ ಕೋಡ್ನ ಯೂಸ್ ಮಾಡಿದ್ರೆ ಅಲೋ ಕೇಳ್ತಾ ಇದೆ ನೋಡಿ. ಈಗ ಸ್ಕ್ಯಾನ್ ಮಾಡ್ತಾ ಇದೀನಿ ನೋಡಿ. ನೋಡಿ, ಈಗ ಸ್ಕ್ಯಾನ್ ಮಾಡಿದೀನಿ, ಸ್ಕ್ಯಾನ್ ತಗೊಂಡಿದೆ. ಹಾಗೆ ಈಗ ಇದ್ರಲ್ಲಿ ಪೇಟಿಎಂ ಇದೆ, ಪೇಟಿಎಂ ತಗೊಂಡಿದೆ. ಬೇರೆ ಯಾವ್ದಾದ್ರು ನಿಮ್ ನೇಮ್ ಇತ್ತು ಅಂದ್ರೆ ನೇಮ್ ಕೂಡ ಕಂಪ್ಲೀಟ್ ನೇಮ್ ಕೂಡ ಶೋ ಆಗುತ್ತೆ ವೀಕ್ಷಕರೇ. ನೀವು ಯಾವ ನೇಮ್ ಅಲ್ಲಿ ನೀವು ಕ್ಯೂ ಆರ್ ಕೋಡ್ ಕಳ್ಸಿದ್ರೆ ಅದೇ ನೇಮ್ ಕೂಡ ಶೋ ಆಗುತ್ತೆ. ಈಸಿಯಾಗಿ ಯಾಮರ್ಸ್ಬೋದು ನೋಡಿ. ನಿಮ್ಮ ಇದೇ ನೇಮ್ ಅಂತ ಕೇಳ್ಕೊಂಡು ಕೂಡ ಅಮೌಂಟ್ ಪೇ ಮಾಡ್ಬೋದು ನೋಡಿ. ಒಂದು ತೌಸಂಡ್ ರುಪೀಸ್ ಪೇ ಮಾಡ್ತಾ ಇದ್ದೀನಿ. ಪ್ರೊಸೀಡ್ ಟು ಪೇನ ಕ್ಲಿಕ್ ಮಾಡಿ ಪೇ ಅಂತ ಕೊಡ್ತಾ ಇದ್ದೀನಿ. ನೀವು ಯಾವ ನಂಬರ್ ಯಾವುದೇ ನಂಬರ್ ಹಾಕಿದ್ರು ಕೂಡ ವರ್ಕ್ ಆಗುತ್ತೆ ನೋಡಿ. ಸೌಂಡ್ ಕೂಡ ಫೋನ್ ಪೇನಲ್ಲಿ ಯಾವ ರೀತಿ ಸೌಂಡ್ ಬರುತ್ತೋ ಒರಿಜಿನಲ್ ಫೋನ್ ಪೇಲಿ ಅದೇ ರೀತಿ ಸೌಂಡ್ ಬರ್ತಾ ಇದೆ. ಹಾಗೆ ನೋಡಿ, payment successfully twenty nine September timings ಕೂಡ, ಈಗಿನ ಟೈಮಿಂಗ್ಸ್ ಏನಿದೆ ಟೈಮಿಂಗ್ಸ್ ಕೂಡ ಎಂಟ್ರಿ ಆಗಿದೆ. ಇವತ್ತಿನ ಟೈಮಿಂಗ್ಸ್ ಕೂಡ ಶೋ ಆಗ್ತಾ ಇದೆ. ಹಾಗೆ ಪೇಮೆಂಟ್ ಕೂಡ ತೌಸಂಡ್ ರುಪೀಸ್ ಅಂತ ಶೋ ಆಗ್ತಾ ಇದೆ. ಈಗ ಡನ್ ಮೇಲೆ ಕ್ಲಿಕ್ ಮಾಡಿ.
ನೋಡಿ, ವ್ಯೂ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡೋದು, ಸೇಮ್ ಆಸ್ it is ಏನು Paytm thousand rupees payment detail ನಲ್ಲಿ ಟ್ರಾನ್ಸಾಕ್ಷನ್ I D ಅಂತ ಏನು ಕಾಣಿಸ್ತಾ ಇದೆ, ಮತ್ತೆ ಯು ಟಿ ಆರ್ ನಂಬರ್ ಏನು ಕಾಣಿಸ್ತಾ ಇದೆ, ಕಂಪ್ಲೀಟ್ ಫೋನ್ ಪೇನಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ, ಒರಿಜಿನಲ್ ಫೋನ್ ಪೇನಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಶೋ ಆಗ್ತಿದೆ ವೀಕ್ಷಕರೇ. ಅದೇ ರೀತಿ ಶೋ ಆಗ್ತಿದೆ ವೀಕ್ಷಕರೇ. ನೋಡಿ, ಇದು ಶೇರ್ ರಿಸಿಪ್ಟ್ ಅಂತ ಏನು ಕಾಣಿಸ್ತಿದೆ, ಇದು ಕೂಡ ಓಪನ್ ಮಾಡಿದ್ರೆ ಶೇರ್ ಕೂಡ ಮಾಡಬಹುದಾಗಿದೆ. ಈ ರೀತಿ ಫೋನ್ ಪೇ ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡಿಕೊಂಡು ಎಷ್ಟೋ ಜನ ಅಂಗಡಿಗಳಿಗೆ ಮೋಸ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ಕೂಡ ಇದು ಈ ವಿಚಾರಗಳನ್ನ ತಿಳ್ಕೊಳ್ಳಿ. ಫೋನ್ ಪೇ ನಲ್ಲಿ ಚೆಕ್ ಮಾಡ್ಕೋಬೇಕಾಗುತ್ತೆ ಒರಿಜಿನಲ್ ಫೋನ್ ಪೇ ಯಾವುದು. ನೋಡಿ, ಒರಿಜಿನಲ್ ಫೋನ್ ಪೇ ಈ ರೀತಿ ಇರುತ್ತೆ, ಫೇಕ್ ಫೋನ್ ಪೇ ಈ ರೀತಿ ಇರುತ್ತೆ. ಇದನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ಮತ್ತೆ ನೀವು ಆದಷ್ಟು ಶಾಪ್ ಅಂಗಡಿಗಳು ಇಟ್ಕೊಂಡಿದ್ರೆ ನೀವು ಮಿಷಿನ್ ಮಿಷಿನ್ಸ್ ಅಂತ ಏನ್ ಕೊಡ್ತಾ ಇದ್ದಾರೆ, Paytm, Google G Pay, PhonePe ಅವ್ರ ಕಡೆಯಿಂದ ಮಿಷಿನ್ಸ್ ಏನ್ ಕೊಡ್ತಾ ಇದ್ದಾರೆ ಅದನ್ನ ತಗೊಳ್ಳೋದು ಒಳ್ಳೇದು. ಯಾಕೆಂದ್ರೆ ಅವ್ರು ನಿಮ್ಗೆ ತೋರಿಸಿದ ತಕ್ಷಣ, ಫೋನ್ ಪೇ ಆಗಿದೆ ನೋಡಿ ಅಂತ ತೋರಿಸಿದ ತಕ್ಷಣ ಅಲ್ಲಿ ಸೌಂಡ್ ಬಂತು, ನಿಮ್ಗೆ ಅಲ್ಲಿ ಸ್ಪೀಕರ್ ಹೇಳ್ತಾ ಇದೆ ಅಂತಂದ್ರೆ ಮಾತ್ರ ನೀವು ನಂಬಿಟ್ಟು ಅವ್ರನ್ನ ಆಯ್ತು ಸರಿ ಆಯ್ತು ಹೋಗಿ ಅಂತ ಕಳಿಸ್ಬೇಕಾಗತ್ತೆ. ಇಲ್ಲ ಅವರು ಇಲ್ಲಿ ನೋಡಿ ಆಯ್ತು ಸರಿ ಆಯ್ತು ಹೋಗಿ ಆ- ಆಗಿರುತ್ತೆ ಹೋಗಿ ಅಂತ ನಾವೇನಾದ್ರು ಕಳ್ಸಿದ್ರೆ ಅಷ್ಟು ನಮ್ಮಷ್ಟು ದಡ್ರು ಬೇರೆ ಯಾರು ಅಲ್ಲ. ವೀಕ್ಷಕರೇ, ನಾನು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋ ಉದ್ದೇಶ ಇಷ್ಟೇ. ನಾವು ಎಷ್ಟೋ ವಿಷಯಗಳನ್ನ ತಿಳ್ಕೊಂಡಿರ್ತೀವಿ, ನಾವು ಎಷ್ಟೋ ವಿಷಯಗಳನ್ನ ದುಡ್ಡು ಕೊಟ್ಟು ಕಲ್ತಿರ್ತೀವಿ, ಇನ್ನೂ ಎಷ್ಟೋ ವಿಷಯಗಳನ್ನ ರಿಸರ್ಚ್ ಮಾಡಿ ತಿಳ್ಕೊಂಡಿರ್ತೀವಿ. ಒಂದ್ ದಿನ ಇಲ್ಲ ಒಂದ್ ದಿನ ನಾವು ಕಣ್ಮರೆ ಹಾಗೆ ಆಗ್ತೀವಿ. ಆ ವಿಚಾರ, ಆ ವಿಷಯಗಳು ನಮ್ಮಷ್ಟಕ್ಕೆ ನಮ್ಮೊಳಗೇನೆ ಸಾಯ್ಬಾರ್ದು ವೀಕ್ಷಕರೇ. ಆ ವಿಚಾರ ವಿಷಯಗಳು ಕೆಲವು ಜನಕ್ಕೆ ಯೂಸ್ ಆಗ್ಲಿ, ಉಪಯೋಗ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ವಿಡಿಯೋಗಳು ಮಾಡ್ತಾ ಇದ್ದೀನಿ. ಅದಕ್ಕೆ ನನ್ನ ರಿಕ್ವೆಸ್ಟ್ ಏನಂತಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆಲ್ ಅಂತ ನೋಟಿಫಿಕೇಶನ್ ನೀವು ನೀವು ಕ್ಲಿಕ್ ಮಾಡಿದ್ರೆ ನಾವು ಪ್ರತಿ ಒಂದು ವಿಡಿಯೋ ಏನೇನ್ ಮಾಡ್ತೀನಿ ಪ್ರತಿಯೊಂದು ಕೂಡ ನಿಮ್ ರೀಚ್ ಆಗುತ್ತೆ. ಆ ರೀತಿ ರೀಚ್ ಆದ್ರೆ ನೀವು ಇನ್ನಷ್ಟು ವಿಷಯಗಳನ್ನ ತಿಳ್ಕೊಬಹುದು. ಈ ರೀತಿ ಮಾಡಿದ್ರೆ ಮಾತ್ರ ನಾನ್ ಮಾಡೋಂಥ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ನೀವು ನೋಡಿ ಮತ್ತೆ ಇನ್ನೊಂದಷ್ಟು ಜನಕ್ಕೆ ನೀವು ಕೂಡ ಶೇರ್ ಮಾಡ್ಬೋದು. ನಾನ್ ಮಾಡೋ ವಿಡಿಯೋಗಳನ್ನ ನಾನು ನಿಮ್ಗೆ ಶೇರ್ ಮಾಡ್ತೀನಿ, ನೀವು ಇನ್ನೊಂದಷ್ಟು ಜನಕ್ಕೆ ಶೇರ್ ಮಾಡಿದ್ರೆ ಅವ್ರಿಗೂ ಕೂಡ ಯೂಸ್ಫುಲ್ ಆಗ್ಬೋದು ಅಂತ ಹೇಳ್ತೀನಿ. ಯಾಕಂದ್ರೆ ನಾನ್ ಮಾಡೋ ಪ್ರತಿಯೊಂದು ಕೂಡ ಯೂಸ್ಫುಲ್ ಆಗೋಂಥ ವಿಡಿಯೋಗಳು ಮಾತ್ರ ನಾನು ಮಾಡೋದು ವೀಕ್ಷಕ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, thank you for watching.